ತುಳು ಸಂಸ್ಕೃತಿಯನ್ನು ಬಿಂಬಿಸುವ ವಿವಿಧ ಪರಿಗಳ ಪ್ರದರ್ಶನ ಹಾಗೂ ಬಾಲ ಪ್ರತಿಭೆಗಳಿಂದ ಜನಪದ ನೃತ್ಯ ಕಾರ್ಯಕ್ರಮಗಳು, ನಾಟ್ಯಗುರು ಜಯಕರ್ ಪಂಡಿತ್ ಬಳಗದಿಂದ ತುಳು ಕಾಲಮಿತಿ ಯಕ್ಷಗಾನ, ಬಪ್ಪನಾಡು ಕ್ಷೇತ್ರ ಮಹಾತ್ಮೆ ಮೊದಲಾದ ಕಾರ್ಯಕ್ರಮ ನಡೆಯಿತು. ಚೆಂಡೆ, ಕೊಂಬು ವಾದ್ಯ ಘೋಷಣೆಯೊಂದಿಗೆ ಅತಿಥಿಗಳನ್ನು ಸ್ವಾಗತಿಸಲಾಯಿತು. ಬಿಂದಿಯಾ ಹಾಗೂ ಯೋಗೇಶ್ ಶೆಟ್ಟಿ ಬಜೆಹಿತ್ಲು ಅವರು ಕಾರ್ಯಕ್ರಮವನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದರು. ಅತಿಥಿಗಳಾದ ವೈಶಾಲಿ ಶೈಲೇಶ್ ಅವರು ಹಲಸಿನ ಹಣ್ಣು ತುಂಡು ಮಾಡುವ ಮೂಲಕ ಚಾಲನೆ ನೀಡಿದರು. ಚೆನ್ನೆಮನೆ ಆಟ, ಬೀಸುವ ಕಲ್ಲಿನಲ್ಲಿ ಅಕ್ಕಿ ಪುಡಿ ಮಾಡುವುದು, ತೆಂಗಿನಕಾಯಿ ಪಂತ ಮೊದಲಾದ ತುಳು ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವ ಕ್ರೀಡೆಗಳನ್ನು ಆಡಿಸಲಾಯಿತು. ಆಟಿದ ಮದಿಪು ನೀಡಲು ಮುಖ್ಯ ಅತಿಥಿಗಳಾಗಿ ಖ್ಯಾತ ತುಳು ವಿದ್ವಾಂಸರು ಹಾಗೂ ಸುರತ್ಕಲ್ ವಿದ್ಯಾದಾಯಿನಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಕೆಕೆ ಪೇಜಾವರ್ ಅವರು ಮಾತನಾಡಿ, ತುಳು ಸಂಪ್ರದಾಯ, ಸಂಸ್ಕೃತಿ ಹಾಗೂ ಆಚರಣೆಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಮೂಲು ಇತ್ತಿನ ದೇವ ದೇವಸ್ಥಾನ, ಭೂತ ಬ್ರಹ್ಮಸ್ಥಾನ, ಬಲಿಕಿ ಮರ ಸಾನಾದಿಗದ ಸಿರಿ ಬುಲ್ಪುದ ಅಡಿಟ್ ಬದುಕೊಂದಿತ್ತಿನ ನಂಗೆ ಧಾರ್ಮಿಕತೆ ಬಕ್ಕ ಸಾಂಸ್ಕೃತಿಕತೆ ನಮ್ಮ ಉಸುಲು ದೊಟ್ಟಿಗೆ ವಸರಾದಿರ್ತೀವಿ ನಾವು. ಈ ಒಂಜಿ ನಿಲೆಟೆ ಕಾಡ ನೀರಿದ ಕಲಂಕಡೆ ಬತ್ತಿ ಬೊಲ್ಲದ ಮೊಲಪುಡು ಕಡಲ ಕರೆತ ಪನಿದಿಂಜಿನ ಗಾಳಿ ಕಲಕೊಂದು ತುಳುನಾಡದ ಪಜ್ಜಿಮೂರಿ ಸಾದಿ ಬೀದಿನ ಪೋಪಿನಲ್ಲಿ ಕಣ್ಣಿಲಿಲ್ಲ ಲೆತ್ತು ತೆರೆದ ಪಚ್ಚಿದ ಪೊರ್ಲ ಪಲಿಕೆದ ಪೊರ್ತುಡು ಇನ್ನು ಏನಿ ಕಾಲದ ಮಾನಿಕಟ್ಟದ ಓನತಾಂತಿನ ಬದುಕಿಗೆ ಉಸುಲು ಕೊರ್ಪೆತ್ತಿದ್ದ ಮಾಮಲ್ಲ ಬೇಲೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮಲ್ತೊಂದುಲ್ಲೆರ್. ಆಗಲೇ ಸುರುತ್ತ ಸೊಲ್ಮೆ ಸಂದಾಯಿತು ಮಲ್ತೊಂದು ಬಂದು ನಮ್ಮ ಆಟಿ ಪಂಪ ಆಟಿ ಪಂಡ ನಂಗೆ ರಡ್ಡು ಕಾಲ ನಂಗೆ ನಂಗೆ ನಮ್ಮ ಟೀಚರ್ ನಕಲು ಮಾಸ್ಟರ್ ದಾದ ಕಲ್ಪ ಯಾನ್ ಮಾಸ್ಟರ್ ಹೆಡ್ ಮಾಸ್ಟರ್ ಯಾನ್ ಒಂದು ಮಾಸ್ಟರ್ ದಾದ ಕಲ್ಪ ಬಂತೀರು ಬಂಡ ನಮಗೆ ಮೂರು ಕಾಲಗಳು ಬಂದೆ ನಾಗೇಂದ್ರ ನಮಗೆ ಬೇಸಿಗೆ ಕಾಲ, ಮಳೆಗಾಲ ಬೊಕ್ಕ ಚಳಿಗಾಲ ಬಂದು ಬಂತೀರಿ. ಅವು ಏನೇ ಗೊತ್ತು ನಂಗೆ ಅತ್ತವು. ನಂಗೆ ತುಳುವೆರೆಗೆ ರಡ್ಡೆ ಕಾಲ, ಒಂಜಿ ಅರೆಗಾಲ ಬೊಕ್ಕ ಒಂಜಿ ಮರಿಯಾಲ. ನಂಗೆ ಒಂಜಿ ಅರೆಗಾಲ ಬೊಕ್ಕ ಮರಿಯಾಲ, ನಂಗೆ ಚಳಿಗಾಲ ಬಂದು ಪ್ರತ್ಯೇಕ ಕಾಲ ಇಚ್ಚಿ. ಒಂದು ನಮ್ಮ ತುಳುವೆರೆ ನಂಗೆ ಗೊತ್ತು ಅಂತ ಒಂಜಿ ವಿಚಾರ. ನನಗಿದ್ದ ಕೇಂಡ ತುಳುನಾಡದ ಬದುಕಿಡು ಆ ಆಟಿದ ಮರ್ತು ಉಂಡತೆ ಅವಕ್ಕೆ ಪಾಲದ ಕೆತ್ತೆ ಅನ್ಪ. ಪಾಲದ ಕೆತ್ತೆ ನಮ್ಮ ಜನಪದ ಅಧ್ಯಯನ ಮಾಡ್ತಪ್ಪ ಅಂದ ಐಟ್ಲ ರಡ್ಡು ಬಗೆ ಉಂಟು, ಪಾಲೆ ಪಕ್ಕ ಬೊಲ್ಪಾಲೆ ಬಂದು ಒಂಜಿ ಪಾಲೆ ಬೊಕ್ಕ ಒಂಜಿ ಬೊಲ್ಪಾಲೆ. ನಮಗೆ ಒಯ್ತ ಮರ್ತು ಬರ್ಪಂದ ಪಾಲೆದ ಈ ಪಾಲೆನ ಗುರ್ತಪತ್ರ ಎಂಚ ಅಂತ ಕೇಳ ಒಂಜಿ ಗೊಂಚಿಲು ದೆತ್ತರಂದ ಐಟ್ ಏಳು ಇರಪ್ಪುಂಡು. ಐಕ್ ಸಂಸ್ಕೃತೋಡು ಸಪ್ತಪರ್ಣ ಅಂತ ಪನ್ಪೆ. ಐದು ಬೊಕ್ಕ ಅವಿನ ಕನಪಿನ ರೀತಿ ಎಂಚ ಅಂತ ಕೇಳಿ ನಂಗೆ ಮಾತ್ರ ಗೊತ್ತುಂಟು. ಉರ್ಪಿಲ ಪೋಡು, ಉರ್ಪಿಲ ಪಂಡ ಬತ್ತಲೆ ದುಮಿನಾಡಿ ಪೋದು ಮರದೊಂದು ಬರಡು ಮನದಾನಿ ಕಾಂಡ ಪೋನಾಗ ಒಂಜೇ ಒಂಜಿ ತು ನೂಲು ನೂರು ಸಮೇತ ನಮ್ಮ ಜೋಡು ಉಪ್ಪೇರ ಬಲ್ಲಿ ಅವನು ಉರ್ಪಿಲ ಪೋದು ಅವನು ಅವನ ಕಲ್ಲಿಡು ಗುದುದು ಅವನ ಕೆತ್ತನ ಕಲ್ಲಡು ಜಾಗ ಗುದ್ದೋಡು ಕೇಂಡ ಕರ್ಪಡು ಗುದ್ದುನೆ ಸತ್ವ ಕಡಿಮೆ ಆಪುಡಿಗೆ. ಆ ಸತ್ವ ಕಡಿಮೆ ಆಪಿಗೆ ಕೊಡದು ಕಲ್ಲು ಕಲ್ಲು ಗುದ್ದುದು ಆಯ್ತು ಕೆತ್ತೆಯನ್ನು ಕನತದ ಅವೇನು ಬಾರಿ ಸೊಗದ ಉಲ್ಲಿ ಬೊಳ್ಳುಳ್ಳಿ ಅವು ಪೂರ ಪಾಡದ ಕಷಾಯ ಅಂತ ಬರ್ಬೇಡಿ. ಅವು ನಂಗೆ ನೆನಪು ಓಡಾಡಿದ್ದ ಯೋಗೀಶ್ವರ ಬಾರಿ ಪೊನ್ನುಡು ಬಂದಿರಿ. ನಿಜವಾದ ನಿಜ ವಿಷಯ.
ವೈಶಾಲಿ ಹಾಗೂ ಶೈಲೇಶ್ ಪೂಜಾರಿ ತಂದೊಳಿಗೆ, ಉದ್ಯಮಿ ಗೀತಾ ಹಾಗೂ ರಮೇಶ್ ಚಂದ್ರ ಜಪ್ಪಿನಮೊಗರು, ಪ್ರಸೂತಿ ತಜ್ಞೆ ಡಾಕ್ಟರ್ ಕವಿತಾ ಐವನ್ ಡಿಸೋಜಾ, ಉದ್ಯಮಿ ಸವಿತಾ ಲ್ಯಾನ್ಸಿ ಡಿಸೋಜಾ, ಮಂಗಳೂರಿನ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಸಂತೋಷ್ ಪೂಂಜಾ, ನಿಕಟಪೂರ್ವ ಕಾರ್ಪೊರೇಟರ್ ಪ್ರವೀಣ್ ಚಂದ್ರ ಆಳ್ವ ಮತ್ತಿತರರು ಉಪಸ್ಥಿತರಿದ್ದರು. ಸಮಿತಿಯ ಅಧ್ಯಕ್ಷರಾದ ಜಿ ನಾಗೇಂದ್ರ ಕುಮಾರ್ ಸ್ವಾಗತಿಸಿದರು. ಕಾರ್ಯಾಧ್ಯಕ್ಷರಾದ ಸುಧಾಕರ್ ಜೆ ವಂದಿಸಿದರು. ಖ್ಯಾತ ತುಳು ಜನಪದ ವಿದ್ವಾಂಸ, ತುಳು ಸಾಹಿತ್ಯ ಅಕಾಡೆಮಿ ಸದಸ್ಯ ರೋಹಿತ್ ಉಳ್ಳಾಲ್ ಕಾರ್ಯಕ್ರಮ ನಿರೂಪಿಸಿದರು. ನಂತರ ಸಮಿತಿಯ ಮಹಿಳಾ ಸದಸ್ಯರು ಹಾಗೂ ಇತರ ಸದಸ್ಯರಿಂದ ತಯಾರಿಸಲಾದ ತುಳುನಾಡಿನ ವಿವಿಧ ಬಗೆಯ ಖಾದ್ಯಗಳ ಭೋಜನದ ವ್ಯವಸ್ಥೆಯನ್ನು ಸಾರ್ವಜನಿಕರಿಗಾಗಿ ಏರ್ಪಡಿಸಲಾಯಿತು.